Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್, ಹಾಗೆ ನಾವು ಒಂದು ವಿದ್ಯಾ ಸಂಸ್ಥೆ ಎಮ್ ಡಿ ಆಗಿದ್ದೀರಿ, ಅಮರಜ್ಯೋತಿ ವಿದ್ಯಾ ಅಧ್ಯಕ್ಷರಾಗಿದ್ದೀರಿ.
ಅದೇ ಅಧ್ಯಕ್ಷನಾಗಿದ್ದೀನಿ, ಅಧ್ಯಕ್ಷ. ಹ್ಞೂ
ಇವತ್ತು ಎಸ್ ಎಲ್ ಸಿ ಫಲಿತಾಂಶ, ನಿಮ್ಮ ಶಾಲೆಯ ವಾತಾವರಣ ಹೇಗಿರ್ಬೋದು, ಅವ್ರಿಗೆಲ್ಲ?
ಹ್ಞೂ ಮುಳಬಾಗಿಲಿನಲ್ಲಿ ಒಂದು ಒಳ್ಳೆ, ನಾನು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾನು ಅಮರಜ್ಯೋತಿ ಅನ್ನೋ ವಿದ್ಯಾಸಂಸ್ಥೆಯನ್ನು ನಾನು ಪ್ರಾರಂಭ ಮಾಡಿದೆ. ನಾನು ಮತ್ತು ನನ್ನ ಸಹೋದರರಾದಂಥ ಅಶೋಕ್ ಅವರು ಇಬ್ಬರೂ ಕೂಡ ಜೊತೆಗೂಡಿ, ಮತ್ತು ನಮ್ಮೆಲ್ಲ ನಮ್ಮ ಕುಟುಂಬದ ಇನ್ನೂ ಅನೇಕ ನಮ್ಮ ಚಿಕ್ಕಪ್ಪನವರು ಮತ್ತು ಎಲ್ಲರೂ ಕೂಡ ಸೇರಿ ಈ ಸಂಸ್ಥೆಯನ್ನು ಹುಟ್ಟಾಕಿದ್ವಿ. ಈ ಸಂಸ್ಥೆಯನ್ನು ಹುಟ್ಟಾಕಿದ್ದ ಕಾರಣ ಏನು ಅಂತಂದರೆ, ಇಪ್ಪತ್ತೈದು ವರ್ಷಗಳ ಹಿಂದೆ ಮುಳಬಾಗಲ್ ತಾಲೂಕಿನಲ್ಲಿ ಎರಡೇ ವಿದ್ಯಾಸಂಸ್ಥೆಗಳಿದ್ವು. ಒಂದು ಶಾರದಾ ವಿದ್ಯಾಸಂಸ್ಥೆ, ಇನ್ನೊಂದು ಸೆಂಟ್ ಆನ್ಸ್ ವಿದ್ಯಾಸಂಸ್ಥೆ. ಇವೆರಡನ್ನೂ ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಬೇರೆ ಇದ್ವು, ಯಾವುದೋ ಕೆಲವು ಬೆರಳೆಣಿಕೆಯಷ್ಟು. ಆ ಒಂದು ಸಂದರ್ಭದಲ್ಲಿ ನಾನು ಮುಳಬಾಗಿಲಿನ ಸ್ವಂತ ತಾಲೂಕಿನ ತಾಲೂಕಿನವನಾಗಿ, ಒಬ್ಬ ವಕೀಲನಾಗಿ ಮುಳಬಾಗಲ್ ತಾಲೂಕಿನಲ್ಲಿ ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯನ್ನು ಹುಟ್ಟಾಕಬೇಕು ಅಂತೇಳಿ ನಮ್ಮ ಸಹೋದರನ ಜೊತೆ ಸೇರಿ ನಾವು ಈ ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ಸುಮಾರು ಈಗ ಇಪ್ಪತ್ತೈದು ವರ್ಷ ಆಯಿತು. ಹತ್ತಿರದಲ್ಲೇ ನಾವು ಇಪ್ಪತ್ತೈದು ವರ್ಷದ ಸಂಭ್ರಮಾಚರಣೆಯನ್ನು ಮಾಡೋರಿದ್ದೀವಿ. ಈ ಒಂದು ಸಂಸ್ಥೆ ಪ್ರಾರಂಭ ಆದಾಗಿಂದ ಕೂಡ ನಮ್ಮಲ್ಲಿ ಹತ್ತನೇ ತರಗತಿ ಪ್ರಾರಂಭ ಆಗಿ ಸುಮಾರು ಹದಿನೆಂಟು ವರ್ಷ ಆಯಿತು. ಹದಿನೆಂಟು ವರ್ಷದಗಳು ಕೂಡ ಸತತವಾಗಿ ನೂರಕ್ಕೆ ನೂರು ಫಲಿತಾಂಶವನ್ನು ನೀಡ್ತಾ ಇರುವಂಥ ಸಂಸ್ಥೆ ಅಂತ ಗೌರವ ಎಲ್ಲ ಪೋಷಕರು ಮತ್ತು ಸಾರ್ವಜನಿಕರು ನಮ್ಗೆ ನೀಡಿದ್ದಾರೆ. ಈ ಬಾರಿ ಕೂಡ ನೂರಕ್ಕೆ ನೂರು ಬರುವಂಥ ವಿಶ್ವಾಸ ಇದೆ. ಇದಕ್ಕೆ ಕಾರಣರಾದಂಥ ನಮ್ಮ ಪೋಷಕರು, ವಿದ್ಯಾರ್ಥಿಗಳು ಮತ್ತು ಎಲ್ಲ ನನ್ನ ಶ್ರೇಯೋಭಿಲಾಷಿಗಳಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೆಯೇ ಎಲ್ಲ ನಮ್ಮ ಶಾಲೆಯ ಮಕ್ಕಳೇ ಅಲ್ಲ, ತಾಲೂಕಿನ ಮಕ್ಕಳು, ಜಿಲ್ಲೆ ಮಕ್ಕಳು ಮತ್ತು ಎಲ್ಲ ರಾಜ್ಯದ ಮಕ್ಕಳಿಗೂ ಕೂಡ ಒಳ್ಳೆಯ ರಿಸಲ್ಟ್ ಬರಲಿ ಅಂತೇಳಿ ಹಾರೈಸ್ತಾ ಇದ್ದೀನಿ.
Moodalakirana YouTube ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.